ಅಪ್ಪ ಮತ್ತು ಸಾನ್ವಿ, ಮಗಳ ಹೆಸರು ಸಾನ್ವಿ, ಐದು ವರ್ಷದ ಮಗು. ಹೊರಭಾಗ. ಒಂದು ಸುಂದರ ಮಡಿಲು, ಗಿಡಗಳಿರುವ ಮನೆಯ ಹೊರಗೆ ಸೂರ್ಯ ಬಾಗಿಲ ಬಳಿ ಕೆಂಪು ಹಳದಿ ಬಣ್ಣದ ಹೂವುಗಳು. ದೂರದಲ್ಲಿ ಹಕ್ಕಿಗಳು ಚಿರುಗುಟ್ಟುತ್ತಿವೆ. ಮನೆಗುರುಗು ನಗುಮುಖದ ಸಾನ್ವಿ ಆಟವಾಡುತ್ತಾಳೆ. ಹತ್ತಿರದಲ್ಲೇ ಅಪ್ಪ ಬಸ್ಸಿನಿಂದ ಇಳಿದು ಮನೆಗೆ ಬರುತ್ತಾರೆ. ಅಪ್ಪ, ಓ ಸಾನ್ವಿ, ನಿನಗೆ ಏನು ತಂದುಕೊಟ್ಟಿದ್ದೀನಿ ನೋಡ್ಬೇಕಾ? ಸಾನ್ವಿ, ಏನು ಅಪ್ಪ, ಏನು? ಹೊ ಮನೆಯೊಳಗೆ ಅಪ್ಪ ಸಾನ್ವಿಯನ್ನು ಮುದ್ದಾಗಿ ಎತ್ತಿ ಒಳಗೆ ಹೋಗುತ್ತಾರೆ. ಕೋಣೆ ಬಣ್ಣದ ಟಾಯ್ಸ್ಗಳು, ಬಣ್ಣದ ಚಿತ್ತಾರಗಳಿವೆ. ಟಿವಿಯ ಮುಂದೆ ಸೋಫಾ. ಟಿವಿಯಲ್ಲಿ ಬಾಹ್ಯಾಕಾಶ ಆಟ ಸಿದ್ಧ. ಅಪ್ಪ, ಇಂದು ನಾವು ಬಾಹ್ಯಾಕಾಶಕ್ಕೆ ಹೋಗೋಣ್ವಾ? ಸಾನ್ವಿ, ಹೌದು ಅಪ್ಪ, ನಾನು ಚಂದ್ರನನ್ನು ನೋಡಬೇಕಾಗಿದೆ. ಆಟ ಶುರು. ಅಪ್ಪ ಮಗಳು ಟಿವಿಯ ಮುಂದೆ ಕುಳಿತುಕೊಂಡು ಆಟ ಶುರು ಮಾಡುತ್ತಾರೆ. ಬಣ್ಣದ ತಾರೆಗಳು, ಗ್ರಹಗಳು, ಚಂದ್ರ, ರಾಕೆಟ್ ಎಲ್ಲವೂ ತ್ರೀಡಿನಲ್ಲಿ ಕಣ್ತುಂಬಿಕೊಳ್ಳುತ್ತಾರೆ. ಸಾನ್ವಿ ಖುಷಿಯಿಂದ ಕೈ ಚಪ್ಪಳಿಸುತ್ತಾಳೆ. ಅಪ್ಪ ಮುದ್ದಾಗಿ ಮಗುವಿನ ತಲಸನ್ನೆ ಮಾಡುತ್ತಾರೆ. ಸಾನ್ವಿ, ಅಪ್ಪ, ನಾನು ರಾಕೆಟ್ ಓಡಿಸಬಹುದು ಅಲ್ಲವೇ? ಅಪ್ಪ, ಖಂಡಿತ, ನೀನು ದೊಡ್ಡದಾದ ಮೇಲೆ ನಿನ್ನ ರಾಕೆಟ್ ನಾನು ತಯಾರಿಸಿಕೊಡ್ತೀನಿ. ಹಾಲು ಕುಡಿಯುವ ಸಮಯ. ಆಟ ಮುಗಿದ ಮೇಲೆ ಅಮ್ಮ ಹಾಲು ತಂದುಕೊಟ್ಟಂತೆ. ಇಬ್ಬರು ಹಾಲು ಕುಡಿದು ನೆಮ್ಮದಿಯಾಗಿ ನಿದ್ದೆಗೆ ಹೋಗುತ್ತಾರೆ. ಬೆಳ್ಳಿದ ಹಾಲು ಕಪ್. ಸಾನ್ವಿ ಮುದ್ದಾಗಿ ನಗು ಮಾಡುತ್ತಾ ಕಂಗೆತ್ತಿ ಕುಡಿತಾಳೆ. ಅಪ್ಪ ಮುದ್ದಾಗಿ ತಲೆಯ ಮೇಲೆ ಹಸ್ತ ಮುಟ್ಟಿಸುತ್ತಾರೆ.